ಹುಣಸೆಹಣ್ಣು, ಕೊತ್ತಂಬರಿ, ಕೊಬ್ಬರಿ, ಪುಟಾಣಿ, ಟೊಮೆಟೊ, ಖಾರದ ಪುಡಿ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ.
ಕಡಲೆ, ಬೆಳ್ಳುಳ್ಳಿ.
ಇದು ಗುರಾಳ್ ಪುಡಿ, ತುಂಬ ಚೆನ್ನಾಗಿರುತ್ತೆ. ಇವತ್ತು ಮೂಲಂಗಿ ಗೊಜ್ಜು ಮಾಡ್ತಾಯಿದ್ದೀವಿ.
ತಂಬ ಅನ್ನಕ್ಕೆ ಬಾ.
ಬರ್ತಾರೆ ಜನ ಹೋಗ್ತಾರೆ ಅಷ್ಟೆ. ಹಸಿ ಮೂಲಂಗಿ ಗೊಜ್ಜು ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ಅಮೃತ ಅಂತ ಹೇಳ್ತಾರೆ ಇದನ್ನು ಗೊಜ್ಜನ್ನ. ನಮ್ಮ ಹಳ್ಳಿ ಊರಲ್ಲಿ ಈ ಥರ ದುಂಡಿ ಬಂಡೆಗೆ ಹಾಕಿ ತಿರುಗಿಬಿಟ್ರೆ ಒಂದು ಮುದ್ದೆ ಉಣ್ಣಾರೆ ಎರಡು ಮುದ್ದೆ ಉಣ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಇದು ಗೊಜ್ಜು.
ಸೂಪರ್ ಆಗಿರುತ್ತೆ.
ಏನು ಹೇಳಲ್ಲ, ಮಾತಾಡಮ್ಮ, ಹೇಳ.
ಅಲ್ಲ, ಪೂರ ಸಣ್ಣಕ್ಕೆ ಮಾಡ್ಕೊಂಡ್ರೆ ಮುದ್ದೆಗೆ ಚೆನ್ನಾಗಿರಲ್ಲ, ಹಂಗಾಗಿ ಸ್ವಲ್ಪ ಉದ್ರ ಬದ್ರ ನೋಡಿ. ಈಗ ಹಿಂಗೆ ಮಿಕ್ಸ್ ಆದಮೇಲೆ ಈಗ ಮೂಲಂಗಿ ಹಾಕಿ ತಿರುಗ್ತಾ ಇದ್ದೀವಿ. ನೀರು ಇರ್ತಾವಲ್ಲ, ನೀರನ್ನು ಚೆನ್ನಾಗಿ ಹಿಂಡ್ಕೋಬೇಕು, ಇಲ್ಲಾಂದರೆ ಚಟ್ನಿ ನೀರಾಗುತ್ತೆ.
ನೀರಾಗಿದೆ.
ವಿಡಿಯೋ ಮಾಡ್ಬೇಕಾದ್ರೆ ಏನಾದ್ರು ಬಾಯಿ.
ಅಷ್ಟು ಸುರಿಬೇಕಲ್ಲ
ಹಂಗೆ ತಿರುಗಿಸ್ಬೇಕು,
ಅಯ್ಯ, ಸ್ವಲ್ಪ ಸಾಕದಲ್ಲ.
ಸ್ವಲ್ಪ ಸ್ವಲ್ಪ ತಿರುಗೋದಲ್ಲ, ಅದರ ಮಿಕ್ಸ್ ಆಗ್ಬಿಟ್ಟು ಮಿಕ್ಸ್ ಆದ್ರೇ ಚೆನ್ನಾಗಿ ಬರೋದು.
ಅರ್ಧ ಕೆಳಗೆ ಅರ್ಧ ಮೇಲೆ ಹಾಕ್ತೀವಿ. ಫೇಸ್ಬುಕ್ಕಿಂದ ಯಾರು ಕಳ್ಸಕತ್ತ.
ಹ್ಞೂ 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 ನೋಡಿ, ಈ ಥರ
ಎಷ್ಟು ಚೆನ್ನಾಗಿ.
ದುಂಡಿನಲ್ಲಿ ಈ ಥರ ಹಾಕ್ತಿರ್ಬಿಟ್ರೆ ಹಸಿ ಮೂಲಂಗಿ ಗೊಜ್ಜು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಮುದ್ದೆಗಂತೂ ಅದ್ಭುತ ಇದ್ರ ರುಚಿ.
ಸ್ವರ್ಗ.
ಅಷ್ಟು ಚೆನ್ನಾಗಿರುತ್ತೆ.
ಎಲ್ಲಿಗೆ ಹೋಗಿ ಕೆಳಗೆ ಹೋಗ್ಬೇಕು.
ನಾವೇನಿಲ್ಲ ಅಂದರೂ ವಾರಕ್ಕೊಂದ್ಸಲಿನಾದರೂ ಇನ್ನು ಈ ಹಸಿ ಮೂಲಂಗಿ ಗೊಜ್ಜು ಮಾಡ್ತೀವಿ, ಅಷ್ಟು ಚೆನ್ನಾಗಿರುತ್ತೆ ಇದು ಗೊಜ್ಜು.
2 ಕೆಜಿ ಬೇಕಲ್ಲ.
ತಿಂತೀನಿ ಅಂದ್ರೆ ಯಾರು
ಕೈ ತೆಗಿ ನೀ ಕೈಗೆ ತಿರುವೆ ನಂಗೆ ಮತ್ತೆ ನೋಡ್ಕೆ.
ಕೈಯೆಲ್ಲ ಮುಣಿಸ್ಕೊಂಡಲ್ಲಮ್ಮ. ನಿನ್ನ ಕೈ ಬ್ಲ್ಯಾಕ್ ಬ್ಲ್ಯಾಕ್ ಕಾಣಿಸ್ತೈತೆ. ನಾನು ಕೊಬ್ಬರಿ ಮಾಡಿಲ್ಲ. ಮತ್ತೆ ತೋರ್ಸು ಮಲ್ಲಿಗೆ ಹೋದ್ರು.
ನಿನ್ನೆ ಹೇಳಿದ್ರಲ್ಲಿ ಹೋಗ್ತಾರ ಅವ್ರು. ನಾವು ಇದೀವಿ ಅಂತ ಗೊತ್ತಾಗುತ್ತೆ ಅಂತ ಸುಮ್ಮನೆ. ಇಷ್ಟೇ ಸಾಕು, ಇಷ್ಟೇ ಸಾಕು. ಸಣ್ಣಕ್ಕಾದ್ರೆ ಚೆನ್ನಾಗಿರಲ್ಲ.
ಇಷ್ಟು ಹಿಂಗೆ ದೊರ್ಗ ಬರ್ಗ ಇರ್ಬೇಕು ಮೂಲಂಗಿ ಚಟ್ನಿ. ಪೂರ ಸಣ್ಣಕ್ಕಾದ್ರೆ ಚೆನ್ನಾಗಿರಲ್ಲ ಮುದ್ದೆಗೆ.
ಈಗ ಸಣ್ಣ ಮಾಡಮ್ಮ, ನಾಲ್ಕಿದಾವ.
ಹಂಗಾಗಿ ನೋಡ್ರಿ ಹಿಂಗೆ ಬುದ್ರ ಬದ್ರ ಮಾಡ್ತೀವಿ. ತುಂಬ ಚೆನ್ನಾಗಿರುತ್ತೆ ಈ ಚಟ್ನಿ ಅಂತೂ. ತಿಂತಾ ಇದ್ರೆ ತಿಂತಾನೆ ಇರಬೇಕು ಅನ್ಸುತ್ತೆ. ಇದು ನೋಡ್ತಾ ಇದ್ರೆ ಇವಾಗೆ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ಚಟ್ನಿ.
ರೊಟ್ಟಿಗಂತೂ ಸೂಪರ್ ಐತೆ.
ರೊಟ್ಟಿಗೆ ಮುದ್ದೆಗೆ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ತಾರೆ. ನಮ್ಮ ಅಮ್ಮನ ಕೈ ರುಚಿ ಅಂತೂ ಇನ್ನೂ ಭಾಳ ಚೆನ್ನಾಗಿರುತ್ತೆ, ಅಷ್ಟು ಚೆನ್ನಾಗಿ ಮಾಡುತ್ತೆ ನಮ್ಮಮ್ಮ ಈ ಚಟ್ನಿನ. ಹಂಗಾಗಿ ನಾವು ಯಾವಾಗಲೂ ಚಟ್ನಿ ಮಾಡಿಸ್ತಿರ್ತೀವಿ. ನೋಡಿದ್ರೇ ತಿನ್ಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ನೋಡಿ ಒಂದು ಸ್ವಲ್ಪ ತಿಂದೇ ಬಿಡ್ತೀನಿ, ಎಷ್ಟು ಚೆನ್ನಾಗಿದೆ. ಆಹಾ, ತುಂಬ ಚೆನ್ನಾಗಿದೆ.
ಇದೇ ನೀರು ಸ್ವಲ್ಪ ಸಣ್ಣ ಮಾಡಮ್ಮ.
ಆಹಾ,
ಸಣ್ಣಕ್ಕೆ ಬೇಡ ಭಯ.
ಸಣ್ಣಗೆ ಮಾಡಿದರೆ ಚೆನ್ನಾಗಾಗಲ್ಲ ಮುದ್ದೆಗೆ. ಮುದ್ದೆಗೆ ಒಂಥರ ನೆಂಚ್ಕೊಳಕ್ ಬೇಕಲ್ಲ, ಅದಕ್ಕೆ ಈ ಥರ ದೊಡ್ಡ ಬರ್ಗ ಮಾಡಿದರೆ ಸಖತ್ತಾಗಿರುತ್ತಮ್ಮ. ನೀನು ಉಂಡಿಲ್ವಲ್ಲ? ಏ, ನಾವು ಭರ್ಜರಿ ಉಂಡಿದೀವಮ್ಮ.
ಸಣ್ಣ ನಿಮ್ಮಷ್ಟು ಕಿಲ್ತು ಕಿಲಿಗೆ ನಾವು ಸೂಪರ್ ಇದೆ ಚಟ್ನಿನೇ. ನಿಮ್ಮ ತಾತಂದ್ರು,
ನಿಮ್ಮ ತಾತಿಗೆ ನಿಮ್ಮ ಅಜ್ಜಿಗೆ ಭಾಳ ಇಷ್ಟ ಈ ಚಟ್ನಿ ಅಂದರೆ.
ನಿಮ್ಮ ದೊಡ್ಡಜ್ಜಿಗಂತೂ ಭಾರಿ ಇಷ್ಟ ಇದೆ.
ಹಾಗಾಗಿ ಮನೆಗೆ ಮೂಲಂಗಿ ತಂದರು ಅಂದರೆ ಫಸ್ಟ್ ಮಾಡೋದೇ ಮೂಲಂಗಿ ಚಟ್ನಿ. ಅಷ್ಟು ಚೆನ್ನಾಗಿ ಇಷ್ಟಪಟ್ಟು ಊಟ ಮಾಡ್ತಾರೆ ಎಲ್ಲರೂ, ಅದಕ್ಕೇನೆ ಮೂಲಂಗಿ ಚಟ್ನಿನೇ ಮಾಡ್ತೀವಿ ಮನೇಲಿ.
ತೆಗಿಯಪ್ಪಯ್ಯ, ತೆಗಿಯಪ್ಪಯ್ಯ, ನನ್ನ ಕೈಯೆಲ್ಲ ಮುನ್ಸಾಳಿ ಮಮ್ಮಿ ಇದ್ದಾಳೆ ಭಯ್ಯ.
ನೋಡಿ, ಈ ಚಟ್ನಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಡಬಲ್ ಟ್ಯಾಪ್ ಮಾಡಿ. ನೋಡಿ ಹೆಂಗೈತೆ ಚಟ್ನಿ, ನಿಮಗೂ ಹಂಗೆ ಅನ್ಸುತ್ತಲ್ಲ, ತಿನ್ಬೇಕು ಅನ್ಸುತ್ತಲ್ಲ ನೋಡ್ತಾ ಇದ್ರೆ. ನೀವು ಮನೇಲಿ ಅವಾಗವಾಗ ಟ್ರೈ ಮಾಡಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಸಿ ಇರೋದ್ರಿಂದ ತುಂಬ ಹೆಲ್ತ್ ಒಳ್ಳೆಯದು ಅಂತ ಹೇಳ್ತಾರೆ. ಹಂಗಾಗಿ ಚೆನ್ನಾಗಿರುತ್ತೆ, ಒಂದ್ಸರಿ ಟ್ರೈ ಮಾಡಿ, ಸಖತ್ತಾಗಿರುತ್ತೆ ಚಟ್ನಿ. ಮುದ್ದೆ ಮಾಡ್ಕೊಳ್ಳಿ, ಒಂದು ಮುದ್ದೆ ತಿನ್ನೋರು ಇನ್ನೊಂದು ಅರ್ಧ ಮುದ್ದೆ ಜಾಸ್ತಿನೇ ತಿಂತೀರಾ, ಸೂಪರಾಗಿರುತ್ತೆ. Thank you,
All the best.
thank you, thank you. ಲೈವಿಗೆ ಬಂದು ಸಪೋರ್ಟ್ ಮಾಡಿದ್ದಕ್ಕೆ thank you. ಲೈವ್ನ ಎಂಡ್ ಮಾಡ್ತಾ ಇದ್ದೀನಿ. Thank you.